ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಮಾಗಡಿ ಪಟ್ಟಣದ ಹೊಂಬಾಳಮ್ಮನಪೇಟೆ ಗ್ರಾಮದಲ್ಲಿ ಕಲ್ಯಾಣಿ ಆಂಜನೇಯ ಸ್ವಾಮಿ ದೇವಾಲಯದ ಬಳಿ ಸುಮಾರು ನಲವತ್ತು ಜನರ ತಂಡವು ಗುರುಸ್ವಾಮಿ ಗೋವಿಂದರಾಜುರವರ ನೇತೃತ್ವದಲ್ಲಿ ಶಬರಿಮಲೆ ಅಯ್ಯಪ್ಪ ಸ್ವಾಮಿ ದರ್ಶನ ಯಾತ್ರೆಯನ್ನು ಆರಂಭಿಸಿದರು. ಇದಕ್ಕೂ ಮೊದಲು ಅಯ್ಯಪ್ಪ ಸ್ವಾಮಿಯ ಇರುಮುಡಿಯನ್ನು ಕಟ್ಟಿ ಪೂಜೆಯನ್ನು ನಡೆಸಿದರು. ಈ ಸಂದರ್ಭದಲ್ಲಿ ನರಸಿಂಹಮೂರ್ತಿ, ಲೋಕೇಶ್, ರಾಜಣ್ಣ, ರಂಗನಾಥ್, ಮುನಿಯಪ್ಪ, ರೇಣುಕಾ, ಕಿರಣ್, ನರಸಿಂಹಮೂರ್ತಿ ಆರ್, ರಾಕೇಶ್, ದಿನೇಶ್, ಸುರೇಶ್, ಪ್ರಸಾದ್, ಸತ್ಯಮೂರ್ತಿ ಇನ್ನೂ ಅನೇಕರು ಮತ್ತು ಬಂಧು ಮಿತ್ರರು ಭಾಗವಹಿಸಿದ್ದರು.
ಓಂ ಸ್ವಾಮಿ, ಸ್ವಾಮಿಯಪ್ಪ, ಶರಣಮಪ್ಪ, ಅಪ್ಪ ಅಪ್ಪ ನೀನೇ ಅಪ್ಪ, ಒತ್ತೀವಪ್ಪ ತೈದಿವಪ್ಪ, ತಂದೆ ನೀನೇ, ತಾಯಿ ನೀನೇ, ಬಂಧು ನೀನೇ, ಬಳಗ ನೀನೇ, ಅಣ್ಣ ನೀನೇ, ಅಮ್ಮ ನೀನೇ, ಎಲ್ಲ ಬಿಟ್ಟು ತೈದಿವಪ್ಪ, ನಿನ್ನ ದಾರಿಕೋ ಹೊಟ್ಟಿದೀವಿ ಕಣಪ್ಪ, ಮುಡಿ ಕಟ್ಕೊಂಡು ತಲೆ ಮೇಲೆ ಇಕ್ಕೊಂಡು ತೈದಿವಪ್ಪ, ಕರುಣಿಸಪ್ಪ, ರಕ್ಷಿಸಪ್ಪ, ಮಂಗಳಪ್ಪ, ಗುರುನಾಥ, ಕಂದಿ ಸ್ವಾಮಿ ರೂಪದಲ್ಲಿ, ಕಂದಿ ಸ್ವಾಮಿ ರೂಪದಲ್ಲಿ, ಗುರುಸ್ವಾಮಿ ರೂಪದಲ್ಲಿ ಓಡಿ ಬಾರಯ್ಯಪ್ಪ, ಓಡಿ ಬಾರಯ್ಯಪ್ಪ, ಮಣಿಕಂಠ ರೂಪದಲ್ಲಿ ಓಡಿ ಬಾರಯ್ಯಪ್ಪ, ಸ್ವಾಮಿ ಜಿನ ಧಾಮ್ ಧಾಮ್, ಸ್ವಾಮಿ ಜಿಂದ ದಾಮ್ ದಾಮ್, ಅಯ್ಯಪ್ಪ ಜಿಂದ ದಾಮ್ ದಾಮ್. ಸ್ವಾಮಿ ಮಾಲೆ, ಅಯ್ಯಪ್ಪನ ಮಾಲೆ, ದೇವಿ ಮಾಲೆ, ದೇವಿ ಮಾಲೆ, ಸ್ವಾಮಿ ಜಿಂದ ದಾಮ್ ದಾಮ್, ಅಯ್ಯಪ್ಪ ಜಿಂದ ದಾಮ್ ದಾಮ್. ಅಲ್ಲಿ ನೋಡ ಸ್ವಾಮಿಯೇ, ಇಲ್ಲಿ ನೋಡ ಸ್ವಾಮಿಯೇ, ಆ ಕಡೆ ಸೂಡಯ್ಯಪ್ಪ, ಆ ಕಡೆ ಸೂಡಯ್ಯಪ್ಪ, ಆ ಕಡೆ ಸೂಡಯ್ಯಪ್ಪ, ಆ ಕಡೆ ಸೂಡಯ್ಯಪ್ಪ. ಸ್ವಾಮಿ ಸ್ವಾಮಿ ಸ್ವಾಮಿ, ಲಾಳಿ ವೀರನ, ಲಾಳಿ ವೀರನ, ವೀರಮಣಿ ಕಂಠನ, ರಾಜಾದಿ ರಾಜನೇ, ದೇವಾದಿ ದೇವನ, ಅಪ್ಪಾಜಿ ಮೇಳೆ, ಇಪ್ಪಾಜಿ ಕುಳಿಯೇ, ಇಪ್ಪಾಜಿ ಕುಳಿಯೇ, ತೆಳ್ಳಿ ಒಡೆಯ.
ಪ್ರಶಾಂತ್ ಅವರೇ ನಮಸ್ತೆ.
ನಮಸ್ಕಾರ.
ಇವತ್ತು ಮಾಗಡಿ ಪಟ್ಟಣದ ಹೊಂಬಾಳಮ್ಮನಪೇಟೆಯಲ್ಲಿರ್ತಕ್ಕಂಥ ಕಲ್ಯಾಣಿ ಆಂಜನೇಯ ಸ್ವಾಮಿ ದೇವಾಲಯದಲ್ಲಿ ನಾವಿದ್ದೀವಿ.
ಹೌದು,
ಈ ದೇವಾಲಯದ ವಿಶೇಷತೆ ಏನು ಸರ್?
ಸರ್ವರಿಗೂ ನಮಸ್ಕಾರ. ಇದು ಶ್ರೀ ಕಲ್ಯಾಣಿ ಆಂಜನೇಯ ಸ್ವಾಮಿ ಸನ್ನಿಧಾನ, ಹೊಂಬಾಳಮ್ಮನಪೇಟೆಯಲ್ಲಿ ನೆಲೆಯಾಗಿರ್ತಕ್ಕಂಥ ಮಹಾಭಗವಂತ. ಇದರಲ್ಲಿ ತುಂಬಾ ವಿಶೇಷವಾಗಿರ್ತಕ್ಕಂಥದ್ದು ಏನಪ್ಪಾ ಅಂತಂದ್ರೆ, ಸಾಕ್ಷಾತ್ ಇಲ್ಲಿ ಶ್ರೀ ಆಂಜನೇಯ ಸ್ವಾಮಿ ನೆಲೆಯಾಗಿದ್ದಾರೆ. ಈ ಆಂಜನೇಯ ಸ್ವಾಮಿಯ ಪ್ರತಿಷ್ಠಾಪನೆ ಏನು ಭಗವಂತ ಇದ್ದಾರೆ, ಇವರ ಕೆಳಗಡೆ ಮತ್ತೊಂದು ಶ್ರೀ ವ್ಯಾಸರಾಯರು ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥ ಆಂಜನೇಯ ಸ್ವಾಮಿ ಕೂಡ ಕೆಳಗಡೆ ಇದ್ದಾರೆ. ಈ ಈ ಆಂಜನೇಯ ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡುವುದಕ್ಕಿಂತ ಮುಂಚೆ ಆಗಿನ ಕಾಲದ ಶ್ರೀ ವ್ಯಾಸರಾಯ ಮಹಾಮುನಿಗಳು ಶ್ರೀ ಆಂಜನೇಯ ಸ್ವಾಮಿಯ ತನ್ನ ಸಂಚಾರವನ್ನ ಬರ್ತಿರ್ತಕ್ಕಂಥ ಕಾಲದಲ್ಲಿ ಮಹಾಮುನಿಗಳು ಶ್ರೀ ಆಂಜನೇಯ ಸ್ವಾಮಿಯನ್ನ ಇಲ್ಲಿ ಪ್ರತಿಷ್ಠಾಪನೆಯನ್ನ ಮಾಡಿದ್ದಾರೆ. ಅದು ವಿಶೇಷ ಏನಪ್ಪಾ ಅಂತಂದ್ರೆ, ಅವರು ಎಲ್ಲೆಲ್ಲಿ ಆಂಜನೇಯ ಸ್ವಾಮಿಯ ಪ್ರತಿಷ್ಠಾಪನೆಯನ್ನ ಮಾಡಿದ್ದಾರೋ ಅಲ್ಲೆಲ್ಲವೂ ಕೂಡ ತನ್ನ ಬಾಲದಲ್ಲಿ ಗಂಟೆಯನ್ನ ಇರುವಂತ ಆಂಜನೇಯ ಸ್ವಾಮಿಯನ್ನ ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥದ್ದು. ಮಹಾ ನಾವು ತಿಳಿದುಕೊಂಡ ಒಂದು ಇತಿಹಾಸದ ಪ್ರಕಾರ ಶ್ರೀಕೃಷ್ಣ ದೇವರಾಯನಿಗೆ ತನಗೆ ಬಂದಿರ್ತಕ್ಕಂಥ ದೋಷ ಪರಿಹಾರ ಪೂರ್ವಕವಾಗಿ ಶ್ರೀ ವ್ಯಾಸರಾಯರು ಅವರ ದೋಷವನ್ನ ಪರಿಹಾರ ಮಾಡಿ ವಿಜಯನಗರ ಸಾಮ್ರಾಜ್ಯವನ್ನು ದೊರಕಿಸಿಕೊಟ್ಟಂತ ಮಹಾ ಪುಣ್ಯಾತ್ಮರು. ಶ್ರೀ ಆಂಜನೇಯ ಸ್ವಾಮಿಯ ಸ್ವಯಂ ಅಂಶ ಆತರು. ಹನುಮ ಭೀಮರ ನಂತರ ಬಂದಿರತಕ್ಕಂಥ ಮಹಾ ಅಂಶರೇ ಶ್ರೀ ವ್ಯಾಸರಾಯ ಮಹಾಮುನಿಗಳು. ಅವರು ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥ ಆಂಜನೇಯ ಸ್ವಾಮಿ ಕೆಲವು ಕಿಡಿಗೇಡಿಗಳ ಕಾಲದಲ್ಲಿ ಸ್ವಲ್ಪ ಭಿನ್ನ ಆಗಿರ್ತದೆ. ಆ ಭಿನ್ನ ಆಗಿರ್ತಕ್ಕಂಥ ಆಂಜನೇಯ ಸ್ವಾಮಿಯನ್ನ ಸರ್ವ ಈ ಗ್ರಾಮದ ಸರ್ವರು ಸೇರಿ ಭಗವಂತನ ಹೊಸ ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡಬೇಕು ಅಂತ ಸಂಕಲ್ಪವನ್ನ ಮಾಡಿ ಈ ಗರ್ಭಗುಡಿಯಲ್ಲಿ ಏನಿದೆ ಈ ಭಗವಂತನ ಕೆಳಗಡೆ ಆ ಭಿನ್ನ ಆಗಿರ್ತಕ್ಕಂಥ ಶ್ರೀ ಆಂಜನೇಯ ಸ್ವಾಮಿಯನ್ನ ಕೆಳಗಡೆ ಇಟ್ಟು ಅದರ ಮೇಲೆ ಹೊಸ ಮೂರ್ತಿಯನ್ನ ಪ್ರತಿಷ್ಠಾಪನೆಯನ್ನ ಮಾಡಿದ್ದಾರೆ. ಪ್ರತಿದಿನವೂ ಕೂಡ ಇಲ್ಲಿ ಭಕ್ತಾದಿಗಳು ವಿಶೇಷ ಪೂಜಾದಿಗಳನ್ನ ಮಾಡಿಸ್ತಾರೆ. ಭಗವಂತನ ಒಂದು ಶಕ್ತಿಯುತವಾಗಿ ಹೂ ಪ್ರಸಾದವನ್ನು ಕೂಡ ಭಗವಂತ ದಯಪಾಲಿಸ್ಕೊಡ್ತಾರೆ. ಇಲ್ಲಿ ಸುತ್ತಮುತ್ತ ಗ್ರಾಮಸ್ಥರುಗಳು ಕೂಡ ಎಲ್ಲರೂ ಕೂಡ ಏನೇ ಒಂದು ಶುಭ ಕಾರ್ಯಗಳನ್ನು ಮಾಡ್ಲಿ, ಏನೇ ಒಂದು ಕೆಲಸ ಕಾರ್ಯಗಳನ್ನು ಮಾಡೋದಕ್ಕಿಂತ ಮುಂಚೆ ಭಗವಂತನನ್ನ ಪ್ರಾರ್ಥನೆಯನ್ನ ಮಾಡಿ ಹೂ ಪ್ರಸಾದವನ್ನ ಕೇಳಿ ಅವರ ಆಶೀರ್ವಾದವನ್ನ ಮಾಡಿ ಎಲ್ಲ ಸರ್ವ ಕಾರ್ಯಗಳನ್ನ ಮಾಡ್ತಾರೆ. ದಯಾಮಯನಾಗಿರ್ತಕ್ಕಂಥ ಆಂಜನೇಯ ಸ್ವಾಮಿ ಸರ್ವರಿಗೂ ಕೂಡ ಹೂ ಪ್ರಸಾದವನ್ನ ನೀಡಿ ಈ ಸ್ಥಳದಲ್ಲಿ ನೆಲೆಯಾಗಿದ್ದು ಸರ್ವರಿಗೂ ಕೂಡ ಅನುಗ್ರಹವನ್ನ ಮಾಡ್ತಾ ಇದ್ದಾರೆ.
ಇದು ಈ ಕಲ್ಯಾಣಿ ಆಂಜನೇಯ ಸ್ವಾಮಿಯ ವಿಶೇಷತೆಯಾಗಿದ್ದು, ಸಕಲ ಹೊಂಬಾಳಮ್ಮನಪೇಟೆಯ ಕ್ಷೇತ್ರವನ್ನ ಸರ್ವ ರೀತಿಯಲ್ಲೂ ಅಭಿವೃದ್ಧಿ ಆಗೋದಕ್ಕೆ ಭಗವಂತ ಸರ್ವ ರೀತಿಯಲ್ಲೂ ನೆರವಾಗಿದ್ದಾರೆ. ಸರ್ವೇ ಜನ ಸುಖಿನೋ ಭವಂತು. ಎಲ್ರಿಗೂ ಒಳ್ಳೇದಾಗಲಿ.
ಉಡೆಯಪ್ಪ ಸ್ವಾಮಿ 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 ಲಾಳಿ ವೀರನ ಲಾಳಿ ವೀರನ ವೀರಮಣಿ ಕಂಠನ ರಾಜಾದಿ ರಾಜನ ದೇವಾದಿ ದೇವನ ಅಪ್ಪಾಜಿ ಮೇಳೆ ಇಪ್ಪಾಜಿ ಕುಳಿಯ ಇಪ್ಪಾಜಿ ಕುಳಿಯ ತೆಳ್ಳಿ ಒಡೆಯ ತೆಳ್ಳಿ ಒಡೆಯ ಉಕ್ಕಿ ಒಡೆಯ ಸ್ವಾಮಿ ಸ್ವಾಮಿ ಭಗವಾನೇ ಭಗವಾನೇ ಭಗವತಿಯೇ ಭಗವತಿಯೇ ದೇವನೇ ದೇವಿಯೇ ಸ್ವಾಮಿಯಪ್ಪ ಶರಣಮಪ್ಪ ಅಪ್ಪ ಅಪ್ಪ ಸ್ವಾಮಿ ಜಿಂದ ದಾಮ್ ದಾಮ್ ಅಯ್ಯಪ್ಪ ಜಿಂದ ದಾಮ್ ದಾಮ್.
ಸನ್ಮಾನ್ಯರೇ, ಪುಣ್ಯಭೂಮಿ ಮಾಗಡಿಯ ಹೊಂಬಾಳಮ್ಮನಪೇಟೆ ಚಾರಿತ್ರಿಕವಾದಂತಹ ಚಲುವರಾಯಪಟ್ಟಣ ಇದು. ಇಲ್ಲಿ ಇರ್ತಕ್ಕಂಥ ಎಲ್ಲ ಕುಶಲಕರ್ಮಿಗಳು, ಭೂಮಿಯನ್ನೇ ನಂಬಿರ್ತಕ್ಕಂಥ ರೈತಾಪಿ ವರ್ಗದವರು ಇಲ್ಲಿ ಬದುಕಿದ್ದಾರೆ. ಹೊಂಬಾಳಮ್ಮನಪೇಟೆಯ ಪಶ್ಚಿಮ ದಿಕ್ಕಿನಲ್ಲಿ ಕಲ್ಯಾಣಿ ಆಂಜನೇಯ ಸ್ವಾಮಿ ಅಂತಿದೆ, ಪುರಾಣ ಪ್ರಸಿದ್ಧವಾದದ್ದು. ಇದು ವ್ಯಾಸರಾಜರ ಸ್ಥಾಪನೆ ಅಂತ ಕೂಡ ಪೂಜಾರಿ ಹೇಳಿದ್ರು. ಇಲ್ಲಿ ಮತ್ತೆ ಬಹಳ ಮುಖ್ಯವಾದದ್ದು, ಈ ಊರಿನ ವೀರಾಗ್ರಣಿಗಳು ಊರಿಗೆ ಬಂದಂತ ಉಪಟಳವನ್ನ ಕಳೆಯೋದಕ್ಕೋಸ್ಕರ ಹೋರಾಟ ಮಾಡಿ ಮಡಿದಂತ ಮೂರು ವೀರಗಲ್ಲುಗಳಿದೆ. ಸಾಹಸಿಗಳ ತವರೂರು ಹೊಂಬಾಳಮ್ಮನಪೇಟೆ. ಇಲ್ಲಿಂದ ಇವತ್ತು ಅಯ್ಯಪ್ಪ ಸ್ವಾಮಿ ದರ್ಶನಕ್ಕೆ ಹೊರಟಿದ್ದಾರೆ. ನಮ್ಮ ಹಿರಿಯ ವಕೀಲರಾದಂತ ವ್ಯಾಸರಾಯನ ಪಾಳ್ಯದ ನರಸಿಂಹಮೂರ್ತಿ ತಂಡದವರು ಸ್ವಾಮಿಯ ದರ್ಶನಕ್ಕೆ ಹೋಗಿದ್ದಾರೆ. ಸ್ವಾಮಿ, ಇವತ್ತಿನ ಈ ಒಂದು ಇರುಮುಡಿ ಪೂಜಾ ಮಹೋತ್ಸವದ ಬಗ್ಗೆ ನರಸಿಂಹಮೂರ್ತಿಯವರು ತಾವು ದಯಮಾಡಿ ತಿಳಿಸ್ಕೊಡ್ಬೇಕು.
ಓಂ ಸ್ವಾಮಿ ಶರಣಮಯ್ಯಪ್ಪ. ನನ್ನ ಹೆಸರು ನರಸಿಂಹಮೂರ್ತಿ ಅಂತ. ನನ್ನ ಒಂದು ಹದಿನಾಲ್ಕನೇ ವರ್ಷದ ಈ ಶಬರಿಮಲೆ ಯಾತ್ರೆ ಗೋವಿಂದ ಸ್ವಾಮಿಗಳ ನೇತೃತ್ವದಲ್ಲಿ ನಡೀತಿದೆ. ಇಲ್ಲಿ ಸುಮಾರು ಒಂದು ಮೂವತ್ತ ಏಳು ಸ್ವಾಮಿಗಳು ನಾವು ಇವತ್ತು ಯಾತ್ರೆಗೆ ಹೊರಟಿದ್ದೀವಿ. ಇವತ್ತು ಯಾತ್ರೆ ಮುಗಿಸ್ಕೊಂಡು ಇಲ್ಲಿಂದ ಶಬರಿಪೀಠಕ್ಕೆ ಹೋಗಿ ದರ್ಶನ ಮಾಡಿಕೊಂಡು ನಾವು ವಾಪಸ್ ಬರೋ ಅಂತ ಇಲ್ಲಿದ್ದೀವಿ. ಇಲ್ಲಿ ವಿಶೇಷತೆ ಅಂತ ಅನ್ನೋದಾದರೆ ನಮ್ಮ ಗುರುಸ್ವಾಮಿಗಳು ಅಲ್ಲೇ ಮೂವತ್ತ ಮೂರು ಮೂವತ್ತಾರನೇ ವರ್ಷದ್ದು ಒಂದು ಯಾತ್ರೆ ಮಾಡಿದ್ದಾರೆ. ಸೊ ಅವ್ರ ಮಾರ್ಗದರ್ಶನದಲ್ಲಿ ನಾವು ಹೋಗ್ತಾ ಇದ್ದೀವಿ. ಸೊ ಅಂಥ ಒಂದು ಸಂದರ್ಭದಲ್ಲಿ ಇಲ್ಲಿ ನಮಗೆ ಸುಮಾರು ಒಂದು ಮೂವತ್ತು ಮೂವತ್ತ್ಮೂರು ವರ್ಷ ಮೂವತ್ತಾರು ವರ್ಷದಿಂದ ಹೋಗಿರೋದ್ರಿಂದ ಅವ್ರ ಮಾರ್ಗದರ್ಶನ ತುಂಬ ಚೆನ್ನಾಗಿದೆ. ಅವ್ರು ನಾವು ಗುರುಸ್ವಾಮಿಗಳು ಅಂತಲೇ ನಾವು ಕರಿತೀವಿ. ಅವ್ರ ಮಾರ್ಗದರ್ಶನ ಹೇಗಿದೆ ಅಂದರೆ, ಈ ಯಾತ್ರೆಯಲ್ಲಿ ತುಂಬ ಶಿಸ್ತು, ನಿಯಮಗಳು, ಪಾಲನೆಗಳನ್ನ ಎಲ್ಲ ಒಂದು ಕಿರಿಯ ಸ್ವಾಮಿಗಳಿಂದ ಹಿಡ್ಕೊಂಡು ಹಿರಿಯ ಸ್ವಾಮಿಗಳವರೆಗೂ ತುಂಬ ಪಾಲನೆ ಮಾಡ್ಕೊಂಬರ್ತಾರೆ. ಹಾಗಾಗಿ ಪ್ರತಿ ವರ್ಷದಂತೆ ಈ ವರ್ಷನೂ ಕೂಡ ನಾವು ಈ ಯಾತ್ರೆ ಕೈಗೊಂಡಿದ್ದೀವಿ. ನನ್ನ ವೈಯಕ್ತಿಕವಾಗಿ ಹೇಳೋದಾದರೆ ಈ ಅಯ್ಯಪ್ಪ ಸ್ವಾಮಿ ಒಂದು ದೈವ ಸ್ವರೂಪ. ಅದರ ಒಂದು ಮಹತ್ವ ಏನು ಅಂದರೆ ಇಡೀ ಲೋಕಕ್ಕೆ ಗೊತ್ತು ಅದರ ಮಹತ್ವ. ನಾವು ಮಾಲೆ ಧರಿಸಿದ್ರೆ ನಾವು ಒಂದು ಒಂದು ಕೆ ಜಿ ಹೊತ್ಕೊಂಡು ಹೋಗೋದಕ್ಕೆ ಆಗೋದಿಲ್ಲ. ನಾವು ಇಡುಮುಡಿ ಮತ್ತು ಆ ಒಂದು ಅಕ್ಕಿನ ನಾವು ಪಂಪಾದಿಂದ ಐದು ಕಿಲೋಮೀಟರ್ ಬೆಟ್ಟ ಹೋಗ್ಬೇಕಾಗುತ್ತೆ. ಆಗ ನಾವು ಹೇಗೆ ಹೋಗ್ತೀವಿ ಅಂತಲೇ ಗೊತ್ತಾಗೋದಿಲ್ಲ. ಚಿಕ್ಕ ಮಕ್ಕಳಿಂದ ಹಿಡ್ಕೊಂಡು ವಯಸ್ಸಾಗಿರೋ ಮಕ್ಕಳವರೆಗೂ ವಯಸ್ಸಾಗಿರೋವರೆಗೂ ಕೂಡ ಹತ್ತುತ್ತಾರೆ. ಯಾವುದೇ ಒಂದು ಚೂರು ಲೋಪದೋಷ ಆಗೋದಿಲ್ಲ. ಸೊ ಆರೋಗ್ಯಕರವಾಗಿ ಹೋಗಿ ಆರೋಗ್ಯಕರವಾಗಿ ಬರ್ತೀವಿ. ಹಾಗಾಗಿ ತುಂಬ ಮಹತ್ವಪೂರ್ಣವಾದ ಒಂದು ಯಾತ್ರೆ ಅಂತಲೇ ಹೇಳ್ಬೋದು. ಇಲ್ಲಿ ನಾವು ಯಾವ ದೈನಂದಿನ ಕೆಲಸಗಳಂದ್ರೆ ನಾವು ಡೈಲಿ ಎರಡೇ ಟೈಮ್ ಊಟ ಮಾಡೋದು. ಪ್ರತಿ ಒಂದು ನಾವು ಮಾಲೆ ವಿತೌಟ್ ಮಾಲೆ ಮಾಡಿದಾಗ ಮೂರು ಟೈಮ್ ಊಟ ಮಾಡ್ತೀವಿ. ಆದರೆ ನಮ್ಗೆ ಹಸಿವು ಅನ್ನೋದು ಇರಲ್ಲ. ಓನ್ಲಿ ಭಕ್ತಿ, ದೈವಾರಾಧನೆ ತುಂಬ ವಿಶೇಷವಾಗಿರ್ತದೆ ಸ್ವಾಮಿ. ಇಲ್ಲಿ ಈ ಪುಣ್ಯಸ್ಥಳದಿಂದ ಗುರು ಗುರುಸ್ವಾಮಿಗಳು ಇವರು ಗೋವಿಂದ ಸ್ವಾಮಿಗಳ ಜೊತೆ ಹೋಗೋದ್ರಿಂದ ತುಂಬ ಅದ್ಭುತ ಅಂತಲೇ ಹೇಳ್ಬೋದು. ಇಲ್ಲಿನ ಪ್ರತಿಯೊಂದು ಕಿರಿಯ ಸ್ವಾಮಿಗಳಿಂದ ಹಿಡ್ಕೊಂಡು ಹಿರಿಯ ಸ್ವಾಮಿಯವರೆಗೂ ತುಂಬ ಚ ತುಂಬ ಒಳ್ಳೆಯದಾಗಿ ಯಾತ್ರೆ ನಾವು ಮಾಡ್ಕೊಂಡು ಇಲ್ಲಿವರೆಗೂ ಬಂದಿದ್ದೀವಿ ಸ್ವಾಮಿ.
ಒಂದು ಮೂವತ್ತೆಂಟು ವರ್ಷಗಳಿಂದ ಪುಣ್ಯಭೂಮಿ ಮಾಗಡಿಯ ಹೊಂಬಾಳಮ್ಮನಪೇಟೆಯಿಂದ ಅಯ್ಯಪ್ಪ ಸ್ವಾಮಿಗೆ ಹೋಗಿ ಭಕ್ತಿಯನ್ನು ಸಮರ್ಪಣೆ ಮಾಡಿಕೊಂಡು ಸಂಸ್ಕೃತಿ ಸಜ್ಜನ ಹೊಂಬಾಳಮ್ಮನಪೇಟೆ ಮತ್ತು ಲೋಕ ಕಲ್ಯಾಣಾರ್ಥವಾಗಿ ಪ್ರಾರ್ಥನೆ ಮಾಡ್ತಾ ಇರ್ತಕ್ಕಂಥ ನಮ್ಮ ಹೊಂಬಾಳಮ್ಮನಪೇಟೆಯ ಎಲ್ಲ ಬಂಧುಗಳಿಗೆ ಕರುಣಾಳು ಅಯ್ಯಪ್ಪ ಸ್ವಾಮಿ ಬೆಂಬಿಡದೆ ರಕ್ಷಣೆಯನ್ನು ಮಾಡಲಿ, ಲೋಕ ಕಲ್ಯಾಣಾರ್ಥವಾಗಿ ಸರ್ವರಿಗೆ ಒಳಿತಾಗ್ಲಿ ಅಂತೇಳಿ ಪ್ರಾರ್ಥನೆ ಮಾಡ್ತೇನೆ. ನಮ್ಮ ವಕೀಲರಿಗೆ ಮತ್ತು ಅವ್ರ ತಂಡಕ್ಕೆ ಶುಭವಾಗಲಿ, ಸಂತೋಷವಾಗಿ ಹಿಂತಿರುಗಿ ಬರಲಿ ಅಂತೇಳಿ ಪ್ರಾರ್ಥನೆ ಮಾಡ್ತೇನೆ. ಧನ್ಯವಾದ.
ಓಂ ಸ್ವಾಮಿಯೇ ಶರಣಮಯ್ಯಪ್ಪ, ಓಂ ಸ್ವಾಮಿಯೇ ಶರಣಮಯ್ಯಪ್ಪ, ಓಂ ಸ್ವಾಮಿಯೇ ಶರಣಮಯ್ಯಪ್ಪ,
ಓಂ ಸ್ವಾಮಿಯೇ ಓಂ ಸ್ವಾಮಿಯೇ
ಶರಣಮಯ್ಯಪ್ಪ, ಶರಣಮಯ್ಯಪ್ಪ, ಓಂ ಸ್ವಾಮಿಯೇ ಶರಣಮಯ್ಯಪ್ಪ, ಓಂ ಸ್ವಾಮಿಯೇ ಶರಣಮಯ್ಯಪ್ಪ.
ಗಣಪ ಗುರುನಾಥ ಕಂದಿ ಸ್ವಾಮಿ ರೂಪದಲ್ಲಿ, ಕಂದಿ ಸ್ವಾಮಿ ರೂಪದಲ್ಲಿ, ಗುರುಸ್ವಾಮಿ ರೂಪದಲ್ಲಿ ಓಡಿ ಬಾರಯ್ಯಪ್ಪ, ಓಡಿ ಬಾರಯ್ಯಪ್ಪ, ಮಣಿಕಂಠ ರೂಪದಲ್ಲಿ ಓಡಿ ಬಾರಯ್ಯಪ್ಪ. ಸ್ವಾಮಿ ಜಿಂದ ಧಾಮ್ ಧಾಮ್, ಸ್ವಾಮಿ ಜಿಂದ ಧಾಮ್ ಧಾಮ್, ಅಯ್ಯಪ್ಪ ಜಿಂದ ಧಾಮ್ ಧಾಮ್. ಸ್ವಾಮಿ ಮಾಲೆ, ಅಯ್ಯಪ್ಪನ ಮಾಲೆ, ದೇವಿ ಮಾಲೆ, ದೇವಿ ಮಾಲೆ, ಸ್ವಾಮಿ ಜಿಂದ ಧಾಮ್ ಧಾಮ್, ಅಯ್ಯಪ್ಪ ಜಿಂದ ಧಾಮ್ ಧಾಮ್. ಅಲ್ಲಿ ನೋಡ ಸ್ವಾಮಿಯೇ, ಇಲ್ಲಿ ನೋಡ ಸ್ವಾಮಿಯೇ, ಆ ಕಡೆ ಸೂಡಯ್ಯಪ್ಪ, ಆ ಕಡೆ ಸೂಡಯ್ಯಪ್ಪ, ಆ ಕಡೆ ಸೂಡಯ್ಯಪ್ಪ, ಆ ಕಡೆ ಸೂಡಯ್ಯಪ್ಪ. ಸ್ವಾಮಿಯೇ ಸ್ವಾಮಿಯೇ ಸ್ವಾಮಿಯೇ.
ಧರ್ಮಭೂಮಿ
ಧರ್ಮಭೂಮಿ
ಸುಮ್ಮನೆ ಅವ್ರು ಹೇಳಿ
ಸರ್ವಧರ್ಮಗಳನ್ನ ಸಮನ್ವಯತೆಯನ್ನು ಕಾಯ್ದುಕೊಂಡಿದ್ದಂತ ಕೆಂಪೇಗೌಡರ ನಾಡಿನ ಇತಿಹಾಸ ಪ್ರಸಿದ್ಧ ಚಲುವರಾಯ ಪಟ್ಟಣವೆಂದೇ ಪ್ರಖ್ಯಾತಿಯನ್ನು ಪಡೆದು ದಾಖಲಾಗಿರ್ತಕ್ಕಂಥ ಹೊಂಬಾಳಮ್ಮನಪೇಟೆ ಕಲ್ಯಾಣಿ ಆಂಜನೇಯ ಸ್ವಾಮಿ ದೇವಸ್ಥಾನದ ಬಳಿ ಇವತ್ತು ಅಯ್ಯಪ್ಪ ಸ್ವಾಮಿ ಮಾಲಾಧಾರಿಗಳು ಇರುಮುಡಿಯನ್ನು ಕಟ್ತಿದ್ದಾರೆ. ಸತತವಾಗಿ ಮೂವತ್ತೆಂಟು ವರ್ಷಗಳಿಂದಲೂ ಅಯ್ಯಪ್ಪ ಸ್ವಾಮಿ ದರ್ಶನವನ್ನು ಮಾಡ್ತಾ ಇರ್ತಕ್ಕಂಥ ಗುರುಸ್ವಾಮಿಗಳಿದ್ದಾರೆ. ದಯಮಾಡಿ ತಮ್ಮ ಅನುಭವವನ್ನ, ಸ್ವಾಮಿಯ ದರ್ಶನದ ಮಹತ್ವವನ್ನು ತಿಳಿಸಿಕೊಡ್ಬೇಕು.
ಮೂವತ್ತೆಂಟು ವರ್ಷ ಶಬರಿಮಲೆ ಯಾತ್ರೆ ಮಾಡ್ತಾ ಇದ್ದೀವಿ. ನಾವು ಕಲ್ಯಾಣಿ ಆಂಜನೇಯ ದೇವಸ್ಥಾನದ ಹತ್ರ ಸ್ವಾಮಿಗಳೆಲ್ಲ ಕರ್ಕೊಂಡು ಹೋಗ್ತಾ ಇದ್ದೀವಿ. ಫಸ್ಟ್ ಸಾರಿ ಹೋದವರು ಕನ್ನಿ ಸ್ವಾಮಿಗಳು, ಎರಡನೇ ಸಾರಿ ಹೋದವರು ಗಂಟೆ, ಮೂರನೇ ಪಡಿ ಹೋದವರು ಗಂಟೆ ಸ್ವಾಮಿಗಳು.
ಗಂಟೆ ಸ್ವಾಮಿ,
ವಿಶೇಷ ಏನು ಅಂತ ಅಂದರೆ, ಅಯ್ಯಪ್ಪನ ಕುತ್ತಿಗೆ ಒಳಗೆ ಅವ್ರು ಹುಟ್ಟಿದಾಗ ಏನಾಯಿತು ಅಂದ್ರೆ ಒಂದು ಗಂಟೆ ಇತ್ತು. ಅದೇನಾಯಿತು, ಮೂರನೇ ಪಡಿ ಅಂತ ಒಂದು ಗುರು ಗುರುಸ್ವಾಮಿ ಅದಾಗಿ ನಾವು ಗಂಟೆ ಹಾಕ್ತೀವಿ. ಮೂರನೇ ಪಡಿಗೆ ವಿಶೇಷ ಏನು ಅಂತ ಸ್ವಾಮಿಗಳೆಲ್ಲ ತಿಳ್ಕೋಬೇಕು. ಅದು ಮೂಲ ಆಧಾರ ಏನು, ಒಂದು ಗುರುಸ್ವಾಮಿ ಯಾಕೆ ಸ್ನಾನಮಾನ ಏನು ಅಂತ ತಿಳ್ಕೋಬೇಕು. ಅದು ತಿಳ್ಕೊಂಡು ಯಾತ್ರೆ ಮುಂದೆ ಪ್ರಾರಂಭ ಮಾಡ್ತೀವಿ. ಅದು ಆಗಿ ನಮಗೆ ಅನುಕೂಲ ಆಯಿತು. ಎಲ್ಲರೂ ಅನುಕೂಲ ಆದಮೇಲೆ ನಮ್ಮ ಸ್ವಾಮಿಗಳು ಈಗ ನಲ್ವತ್ತು, ನಾವು ಒಂದು ನಾಲ್ಕು ಜನ ಬಂದು ಇಲ್ಲಿ ಈಗ ಒಂದು ನಲ್ವತ್ತು ಜನ ಆಗಿದ್ದೀವಿ. ಈಗ ಅಯ್ಯಪ್ಪನ ಯಾತ್ರೆ ಮಾಡ್ತಾ ಇದ್ದೀವಿ. ಆಮೇಲೆ ವಿಶೇಷ ಅನುದಾನ ಮಾಡ್ತೀವಿ, ಆಮೇಲೆ ಎಲ್ಲ ಅಲಂಕಾರ ಮಾಡ್ತೀವಿ. ಎಲ್ಲರೂ ಅಲಂಕಾರ ಮಾಡಿ ನಾವು ಅಯ್ಯಪ್ಪನ ಯಾತ್ರೆ ಮಾಡ್ತೀವಿ. ಎಲ್ಲರಿಗೂ ಅನುಕೂಲ ಆಗಿದೆ. ಅದರಿಂದ ವರ್ಷ ವರ್ಷ ನಾವು ಅನುಕೂಲ ಹೋಗ್ತೀವಿ, ಬರ್ತೀವಿ ಸ್ವಾಮಿ.
ನೀವು ನೀವು ಮೂವತ್ತೆಂಟು ವರ್ಷದಿಂದ ಯಾತ್ರೆ ಮಾಡ್ತಾ ಇದ್ದೀರಾ.
ಯಾತ್ರೆಯಿಂದ
ಹೌದು ಸ್ವಾಮಿ.
ಆ ಮೂವತ್ತೆಂಟು ವರ್ಷದಲ್ಲಿ ಹಿಂದೆ ಹೋಗ್ತಾ ಇದ್ದಂಥದ್ದಕ್ಕೂ ಇವಾಗೂ ಏನಾನ ವ್ಯತ್ಯಾಸ ಇದೆಯಾ?
ಹ್ಞೂ ನಾವು ಆಗ ಹೋಗ್ತಾ ಇದ್ದಿದ್ದಕ್ಕೂ ಈಗ ಹೋಗ್ತಾ ಇದ್ದಕ್ಕೂ ನಮ್ಗೂ ಅಜಾದ್ ಗಜಾಂತರ ನಾವು ತುಂಬ ನಮ್ಗೆ ಅನುಕೂಲ ಮಾಡಿದೆ ಭಗವಂತ, ಚೆನ್ನಾಗಿ ಕೈ ಹಿಡಿದಿದ್ದಾನೆ. ಅದರಿಂದ ಮೂವತ್ತೆಂಟು ವರ್ಷ ಸತ್ಯವಾಗಿ ತಪ್ಪಿಸ್ದಂಗೆ ಹೋಗ್ತಾ ಇದೀವಿ ಬರ್ಸ್ವಾಮಿ.
ಅಲ್ಲ ಅನುಭವ
ಅನುಭವ ಚೆನ್ನಾಗಿದೆ.
ಯಾವುದೇ ಜಾತಿ ಜಾತಿ ಮತ ಇಲ್ದಲೆ ನಾವು ಒಟ್ಟಿಗೆ ಹಿರಿಯರು ಕಿರಿಯರು ಇಲ್ದಲೆ ಹೋಗಿ ಬರ್ತಾ ಇದ್ವಿ.
ನಾವು ಎಲ್ಲ ಹಿರಿಯರು ಕಿರಿಯವ್ರನ್ನೆಲ್ಲರನ್ನೂ ಒಂದೇ ಸಮ ಕೂಡಿಸ್ಕೊಂಡು ಬಳಸ್ಕೊಂಡು ನಾವು ಒಂದು ನಾವು ಯಾವ ಯಾವ ಜಾತಿ ಪಾತಿ ಅವರು ಇವರು ಏನೂ ಇಲ್ಲ, ಒಂದು ಒಂಗೂಡಿಸ್ಕೊಂಡು ನಾವೆಲ್ಲ ಒಂದು ತಾಯಿ ಮಕ್ಕಳಂಗೆ ಹೋಗ್ತೀವಿ ಸ್ವಾಮಿ. ಯಾತ್ರೆ ಮುಗಿಸ್ತೀವಿ,
ನಾಲ್ಕು ದಶಕಗಳ ಕಾಲ ಮಾಗಡಿ ಪಟ್ಟಣದ ಚಲುವರಾಯ ಪಟ್ಟಣದಿಂದ ಅಯ್ಯಪ್ಪ ಸ್ವಾಮಿ ದರ್ಶನಕ್ಕೆ ಹೋಗಿ ಬರ್ತಾ ಇದ್ದೀರಿ.
ಹೋಗ್ತಾ ಇದ್ದೀವಿ ಸ್ವಾಮಿ.
ತಮ್ಮಲ್ಲಿ ಆದಂತ ಪರಿವರ್ತನೆಗಳೇನು?
ಪರಿವರ್ತನೆ ಅಂತಂದ್ರೆ ತುಂಬ ನಮ್ಗೆ ಏನೇ ಕಷ್ಟ ಇದ್ರೂ ಭಗವಂತ ಎಲ್ಲ ಪರಿಹಾರ ಮಾಡ್ತಾನೆ ಒಂದು ನಂಬಿಕೆ ಇದೆ ನಮಗೆ. ಅದ್ರ ಮೇಲೆ ನಮಗೆ ನಮ್ಮ ನಂಬಿಕೆ ಇಟ್ಟು ಒಬ್ಬ ಗುರುಸ್ವಾಮಿಗಳು ಅಂತ ಒಬ್ಬ ಮೇಟಿ ಅಂತ ಇದ್ದಾಗ ನಮ್ಮ ನಂಬಿ ಬರ್ತಾರೆ. ನಾವು ಅವ್ರಿಗೇನು ನಾವು ಅವ್ರನ್ನ ಕಷ್ಟ ಸುಖ ನೋಡಬೇಕು ಅನ್ನೋದು ನೋಡ್ಕೊಂಡು ಕರ್ಕೊಂಡೋಗಿ ಕರ್ಕೊಂಬರೋದು ನಮ್ಮ ಜವಾಬ್ದಾರಿ ನಮ್ಮ ಮೇಲೆ ಇರ್ತದೆ. ಕರ್ಕೊಂಡು ಕರ್ಕೊಂಬರ್ತೀವಿ. ನಾವು ಅವ್ರ ಮೇಲೆ ನಂಬಿಕೆ ಇದ್ದೀವಿ, ಇವ್ರು ನಮ್ಮ ಮೇಲೆ ನಂಬಿಕೆ ಇಟ್ಟಿದ್ದಾರೆ, ಕರ್ಕೊಂಡು ಕರ್ಕೊಂಬರ್ತೀವಿ ಸ್ವಾಮಿ.
ಆಧುನಿಕ ಕಾಲದಲ್ಲಿ ಯುವ ಜನತೆ ಬೇರೆ ಬೇರೆ ರಂಗದಲ್ಲಿ ಮುಂದೆ ನಡೀತಾ ಇರ್ತಾರೆ. ಅಯ್ಯಪ್ಪ ಮಾಲೆ ಹಾಕಿದ ಮೇಲೆ ಅವ್ರು ಏನ್ ಮಾರ್ಗದರ್ಶನ ನೀಡ್ತೀರಾ?
ನಾವು ಅವ್ರಿಗೆ ತಿದೀತೀವಿ ಸ್ವಾಮಿ. ಅವ್ರೇನು ತಪ್ಪು ಮಾರ್ಗದಲ್ಲಿ ಹೋದಾಗ ಈ ಮಾರ್ಗದಲ್ಲಿ ಹೋಗಿ, ಆ ಕೆಟ್ಟ ದಾರಿಗೆ ಹೋಗ್ಬೇಡಿ, ಒಳ್ಳೆ ದಾರಿಗೆ ಹೋಗಿ, ಭಗವಂತ ನಿಮ್ಮ ಕೈ ಹಿಡಿತಾನೆ. ಕೆಟ್ಟ ದಾರಿಗೆ ಹೋದ್ರೆ ಭಗವಂತ ನಿಮ್ಮ ಕೈ ಹಿಡಿಯಲ್ಲ. ಒಳ್ಳೆ ದಾರಿಗೆ ಹೋಗಿ, ಒಳ್ಳೆ ದಾರಿಗೆ ಬನ್ನಿ, ಈ ಮಾರ್ಗದಲ್ಲಿ ನಡೀರಿ, ಸ್ವಾಮಿ ಅಂತ ಕರೀರಿ. ತಾಯಿ ಆಗಲಿ, ತಂದೆ ಆಗಲಿ, ಹೆಂಡತಿ ಆಗಲಿ, ಯಾರನ್ನೇಳಿ ಸ್ವಾಮಿ ಅಂತ ಭಾವಿಸಿ ಅಂತ ನಾವು ಹೇಳ್ಕೊಡ್ತೀವಿ ಸ್ವಾಮಿ.
ಸೊ ದೇವರು, ಧರ್ಮ, ಗುರು ಹಿರಿಯರ ಬಗ್ಗೆ, ತಾಯಿ ತಂದೆಯ ಬಗ್ಗೆ
ತಾಯಿ ಹೇಳಿ ಸ್ವಾಮಿ.
ಸ್ಮ- ಸ್ಮರಣೆಯನ್ನು ಮಾಡಿಕೊಳ್ತಾ ಅಯ್ಯಪ್ಪ ಸ್ವಾಮಿಯ ದರ್ಶನ ಕೊಟ್ಟಿದ್ದಾರೆ. ಎಲ್ಲರಿಗೂ ಶುಭವಾಗಲಿ, ಸಂತೋಷವಾಗಿ ಮತ್ತೆ ಮಾಗಡಿ ನಾಡಿಗೆ ಬರಲಿ, ಲೋಕ ಕಲ್ಯಾಣವಾಗಲಿ ಅಂತ.
ಓಂ ಸ್ವಾಮಿ, ಓಂ ಸ್ವಾಮಿ, ಓಂ ಸ್ವಾಮಿ, ಕಲ್ಯಾಣಿ ಆಂಜನೇಯ ಸ್ವಾಮಿ.
ಅಯ್ಯಪ್ಪದಿಂದ ಅಲ್ಲಿ ನೋಡ ಸ್ವಾಮಿಯೇ, ಇಲ್ಲಿ ನೋಡ ಸ್ವಾಮಿಯೇ, ಆ ಕಡೆ ಸೂಡಯ್ಯಪ್ಪ, ಆ ಕಡೆ ಸೂಡಯ್ಯಪ್ಪ, ಆ ಕಡೆ ಸೂಡಯ್ಯಪ್ಪ, ಆ ಕಡೆ ಸೂಡಯ್ಯಪ್ಪ, ಸ್ವಾಮಿಯೇ ಸ್ವಾಮಿಯೇ ಸ್ವಾಮಿಯೇ, ಲಾಳಿ ವೀರನ, ಲಾಳಿ ವೀರನ, ವೀರಮಣಿ ಕಂಠನ, ರಾಜಾದಿ ರಾಜನೇ, ದೇವಾದಿ ದೇವನೇ, ಅಪ್ಪಾಜಿ ಮೇಳೆ, ಇಪ್ಪಾಜಿ ಕುಳಿಯೇ, ಇಪ್ಪಾಜಿ ಕುಳಿಯೇ, ತಳ್ಳಿ ಒಡೆಯ, ತಳ್ಳಿ ಒಡೆಯ, ಮುಕ್ಕಿ ಒಡೆಯ, ಸ್ವಾಮಿ ಸ್ವಾಮಿ, ಭಗವಾನೇ ಭಗವಾನೇ, ಭಗವತಿಯೇ ಭಗವತಿಯೇ, ದೇವನೇ ದೇವಿಯೇ, ಸ್ವಾಮಿಯಪ್ಪ ಶರಣಮಪ್ಪ, ಅಪ್ಪ ಅಪ್ಪ, ಸ್ವಾಮಿ ಜಿಂದ ದಾಮ್ ದಾಮ್, ಅಯ್ಯಪ್ಪ ಜಿಂದ ದಾಮ್ ದಾಮ್. ಬಾಂಧವನೇ, ಅನಾಥ ರಕ್ಷಕನೇ, ಕಾನನ ವಾಸನೆ, ನಿರ್ಮಲ ವಾಸನೆ, ಬಾಬರ್ ಸ್ವಾಮಿಯೇ, ಸಿದ್ಧರ್ಮ ಶಾಸ್ತಾವೇ, ಓಂ ಸ್ವಾಮಿಯೇ, ಓಂ ಸ್ವಾಮಿಯೇ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G T V news ಕನ್ನಡವನ್ನು. ವಂದನೆಗಳು.